ಹರಿ ಓಂ ವೀಕ್ಷಕರೇ, ಡೊಳ್ಳು ಹೊಟ್ಟೆ ಅಥವಾ ಜೋತು ಬಿದ್ದ ಹಾಗಿರುವಂತ ನಿಮ್ಮ ಹೊಟ್ಟೆಯನ್ನ ಕರಗಿಸಿಕೊಳ್ಬೇಕಾ? ಹಾಗಾದ್ರೆ ಈ 4 ಆಸನವನ್ನ ಅಭ್ಯಾಸ ಮಾಡಿ. ಈ 4 ಆಸನವನ್ನ ಅಭ್ಯಾಸ ಮಾಡುವಾಗ ಪ್ರತಿಯೊಂದು ಆಸನವನ್ನ ನೀವು 1 ನಿಮಿಷ ಹೋಲ್ಡ್ ಮಾಡಬೇಕು. ಈ ಪ್ರತಿಯೊಂದು ಆಸನವನ್ನ ಒಂದೊಂದು ನಿಮಿಷ ನೀವು ಹೋಲ್ಡ್ ಮಾಡೋದ್ರಿಂದ ಡೊಳ್ಳು ಹೊಟ್ಟೆ ಅಥವಾ ಜೋತು ಬಿದ್ದ ಹಾಗಿರುವಂತ ನಿಮ್ಮ ಹೊಟ್ಟೆಯನ್ನ ಅತ್ಯಂತ ಸರಳವಾಗಿ ನೀವು ಕಡಿಮೆ ಮಾಡ್ಕೊಳ್ಬಹುದು. ಬನ್ನಿ ವೀಕ್ಷಕರೇ, ಈಗ ಆಸನವನ್ನ ಅಭ್ಯಾಸ ಮಾಡೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ ಜೊತೆ ನಾನು ಗಣೇಶ್ ಹರಿಕಾಂತ್. ಈಗ ಮೊದಲನೇ ಆಸನವನ್ನ ಅಭ್ಯಾಸ ಮಾಡೋಣ. ಮೊದಲನೇ ಆಸನ ಉಷ್ಟ್ರಾಸನ. ಉಷ್ಟ್ರಾಸನವನ್ನ ಅಭ್ಯಾಸ ಮಾಡಲು ಮೊದಲು ವಜ್ರಾಸನದ ಸ್ಥಿತಿಗೆ ಬನ್ನಿ. ಹಾಗೆ ನಿಮ್ಮ ಎರಡು ಮಂಡಿಗಳನ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ನಿಧಾನವಾಗಿ ಮಂಡಿ ಮೇಲೆ ನಿಂತ್ಕೊಳ್ಳುವಂತ ಸ್ಥಿತಿ. ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಹಿಂದಕ್ಕೆ ಬೆಂಡಾಗಿ ನಿಮ್ಮ ಎರಡು ಹಸ್ತವನ್ನ ನಿಮ್ಮ ಪಾದದ ಮೇಲಿರಿಸಿ ಸಾಧ್ಯವಾದಷ್ಟು ನಿಮ್ಮ ಸೊಂಟದ ಭಾಗವನ್ನ ಮುಂದಕ್ಕೆ ತಳ್ತಾ ತಲೆಯನ್ನ ಹಿಂದಕ್ಕೆ ಚಾಚಿ ಉಷ್ಟ್ರಾಸನ. ಈ ಆಸನದಲ್ಲಿ ನೀವು 1 ನಿಮಿಷ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ ಹೋಲ್ಡ್ ಮಾಡಿ. ಸಹಜವಾದ ಉಸಿರಾಟ. 1 ನಿಮಿಷ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕೈಯನ್ನ ರಿಲೀಸ್ ಮಾಡ್ಕೊಳ್ತಾ ಹಾಗೆ ಮೇಲಕ್ಕೆ ಬಂದು ಮತ್ತೆ ನಿಧಾನವಾಗಿ ವಜ್ರಾಸನ. ವಜ್ರಾಸನದಿಂದ ಶಶಂಕಾಸನದಲ್ಲಿ 10 ಸೆಕೆಂಡ್ಸ್ ರಿಲ್ಯಾಕ್ಸ್ ಮಾಡಿ. ಇದು ಮೊದಲನೇ ಆಸನ. ಈಗ ಎರಡನೇ ಆಸನವನ್ನ ಅಭ್ಯಾಸ ಮಾಡೋಣ, ಭುಜಂಗಾಸನ. ಭುಜಂಗಾಸನವನ್ನ ಅಭ್ಯಾಸ ಮಾಡಲು ಹೊಟ್ಟೆ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿಗೆ ಬನ್ನಿ. ಹೊಟ್ಟೆ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿ. ನಿಮ್ಮ ಎರಡು ಪಾದಗಳು ಒಂದಕ್ಕೊಂದು ಜೋಡಣೆಯಾಗಿರಲಿ. ಹಾಗೆ ನಿಮ್ಮ ಎರಡು ಹಸ್ತವನ್ನ ಎದೆಯ ಪಕ್ಕದಲ್ಲಿರಿಸ್ತಾ ಉಸಿರನ್ನ ತೆಗೆದುಕೊಳ್ಳಿ. ಮೊದಲು ನಿಧಾನವಾಗಿ ನಿಮ್ಮ ತಲೆಯನ್ನ ಮೇಲಕ್ಕೆತ್ತಿ, ಅದಾದ ನಂತರ ಸಂಪೂರ್ಣ ಹೊಟ್ಟೆಯ ಮೇಲ್ಭಾಗವನ್ನ ಮೇಲಕ್ಕೆತ್ತ ಭುಜಂಗಾಸನದ ಸ್ಥಿತಿಗೆ ಬನ್ನಿ. ಈ ಸ್ಥಿತಿಯಲ್ಲೂ ಕೂಡ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 1 ನಿಮಿಷ ಹೋಲ್ಡ್ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಉಸಿರಾಟ ಸಹಜವಾಗಿರ್ಲಿ. 1 ನಿಮಿಷ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಗಡೆ ಬಂದು ಮತ್ತೆ ಶಶಂಕಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಇದು ಎರಡನೇ ಆಸನ. ಈಗ ಮೂರನೇ ಆಸನವನ್ನ ಅಭ್ಯಾಸ ಮಾಡೋಣ. ಮೂರನೇ ಆಸನ ಸೇತುಬಂಧಾಸನ. ಸೇತುಬಂಧಾಸನವನ್ನ ಅಭ್ಯಾಸ ಮಾಡಲು ಬೆನ್ನಿನ ಮೇಲೆ ಮಲಗಿಕೊಳ್ಳುವಂತ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚ್ತಾ ಹಾಗೆ ಬೆನ್ನಿನ ಮೇಲೆ ಮಲಗಿಕೊಳ್ಳುವಂತ ಸ್ಥಿತಿ. ಈಗ ಸೇತುಬಂಧಾಸನವನ್ನ ಅಭ್ಯಾಸ ಮಾಡೋಣ. ಸೇತುಬಂಧಾಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡು ಮಂಡಿಯನ್ನ ಮಡಚ್ಕೊಳ್ತಾ ನಿಮ್ಮ ಎರಡು ಹಿಮ್ಮಡಿಯನ್ನ ಪೃಷ್ಠ ಭಾಗದ ಮುಂಭಾಗದಲ್ಲಿರಿಸಿ ಸಾಧ್ಯವಾದ್ರೆ ನಿಮ್ಮ ಎರಡು ಹಸ್ತದಿಂದ ನಿಮ್ಮ ಆಂಕಲ್ ಜಾಯಿಂಟ್ ಅನ್ನ ಇಟ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಸೊಂಟದ ಭಾಗವನ್ನ ಮೇಲಕ್ಕೆತ್ತಾ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಸಂಪೂರ್ಣ ಸೊಂಟದ ಭಾಗವನ್ನ ಮೇಲಕ್ಕೆತ್ತಿ ಈ ಸ್ಥಿತಿಯಲ್ಲೂ ಕೂಡ ನೀವು ಒಂದು ನಿಮಿಷ ಹೋಲ್ಡ್ ಮಾಡಿ. ಸಾಧ್ಯವಾದಷ್ಟು ಉಸಿರಾಟ ಸಹಜವಾಗಿರ್ಲಿ. ಒಂದು ನಿಮಿಷ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಸೊಂಟದ ಭಾಗವನ್ನ ಕೆಳಗಡೆ ಇಳಿಸ್ತಾ ಎರಡು ಕಾಲುಗಳನ್ನ ನೇರ ಮಾಡಿ ಶವಾಸನದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಈಗ ನಾಲ್ಕನೇ ಆಸನವನ್ನ ಅಭ್ಯಾಸ ಮಾಡೋಣ. ನಾಲ್ಕನೇ ಆಸನ ಸರ್ವಾಂಗಾಸನ. ಸರ್ವಾಂಗಾಸನವನ್ನ ಅಭ್ಯಾಸ ಮಾಡಲು ಮತ್ತೆ ಸ್ಥಿತಿಗೆ ಬನ್ನಿ. ಹಾಗೆ ಉಸಿರನ್ನ ತೆಗೆದುಕೊಳ್ತಾ ನಿಮ್ಮ ಎರಡೂ ಕಾಲುಗಳನ್ನ ಮೇಲಕ್ಕೆತ್ತಿ, ಅದಾದ ನಂತರ ನಿಮ್ಮ ಎರಡೂ ಕಾಲುಗಳನ್ನ ತಲೆ ಹಿಂಭಾಗಕ್ಕೆ ತೆಗೆದುಕೊಂಡು ಹೋಗಿ. ಈಗ ಎರಡು ಹಸ್ತದಿಂದ ನಿಮ್ಮ ಸೊಂಟಕ್ಕೆ ಸಪೋರ್ಟ್ ಅನ್ನ ತೆಗೆದುಕೊಳ್ತಾ ಮತ್ತೆ ನಿಮ್ಮ ಎರಡೂ ಕಾಲುಗಳನ್ನ ನೇರ ಮಾಡಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸರ್ವಾಂಗಾಸನ. ಈ ಆಸನದಲ್ಲಿಯೂ ಕೂಡ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ ಒಂದು ನಿಮಿಷ ಹೋಲ್ಡ್ ಮಾಡಿ. ಒಂದು ನಿಮಿಷ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕಾಲನ್ನ ಕೆಳಗಡೆ ಇಳಿಸ್ತಾ ಕೈ ಸಪೋರ್ಟ್ ತಗೊಂಡಿರುವಂತಹ ಕೈಯನ್ನ ನಿಧಾನವಾಗಿ ರಿಲೀಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸೊಂಟದ ಭಾಗವನ್ನ ಕೆಳಗಡೆ ಇಳಿಸ್ತಾ ಎರಡೂ ಕಾಲುಗಳನ್ನ ಕೆಳಗಡೆ ತೆಗೆದುಕೊಂಡು ಬನ್ನಿ. ಇಲ್ಲಿ ಶವಾಸನದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಶವಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳುವಾಗ ಈ ಆಸನದಿಂದ ನಿಮ್ಮ ಸಂಪೂರ್ಣ ದೇಹದಲ್ಲಿ ಹಾಗೂ ನಿಮ್ಮ ಉಸಿರಾಟದಲ್ಲಿ ಆದಂತ ಬದಲಾವಣೆಯನ್ನ ಗಮನಿಸ್ತಾ ಸಂಪೂರ್ಣ ದೇಹವನ್ನ ವಿಶ್ರಾಮದ ಸ್ಥಿತಿಗೆ ತೆಗೆದುಕೊಂಡು ಬನ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಡೊಳ್ಳು ಹೊಟ್ಟೆ ಅಥವಾ ಜೋತು ಬಿದ್ದ ಹಾಗೆ ಇರುವಂತ ಹೊಟ್ಟೆಯನ್ನ ಕರಗಿಸಿಕೊಳ್ಳಲು ಸಹಾಯ ಮಾಡುವಂತ ನಾಲ್ಕು ಸರಳವಾದ ಆಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ತುಂಬಿರುವಂತ ಕೊಬ್ಬನ್ನ ಕರಗಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ.